Praise the Lord. ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಕರ್ತನಲ್ಲಿ ಪ್ರೀತಿಯುಳ್ಳ ನನ್ನ ಎಲ್ಲ ಸಹೋದರ ಸಹೋದರಿಯರಿಗೆ ಮತ್ತು ಘನಸೇವಕರುಗಳಿಗೆ ಯೇಸುವಿನ ಮಧುರವುಳ್ಳ ನಾಮದಲ್ಲಿ ವಂದನೆಗಳನ್ನು ಸಲ್ಲಿಸುವನಾಗಿದ್ದೇನೆ. ಪ್ರಿಯರೇ, ಮತ್ತೊಂದು ಬಾರಿ ಒಂದು ಸಂದೇಶದ ಮೂಲಕ ನಿಮ್ಮ ಮುಂದೆ ಬರಲಿಕ್ಕಾಗುವಂತೆ ದೇವರು ಕೊಟ್ಟಂಥ ಒಂದು ಮಹಾ ಕೃಪೆಗಾಗಿ ನಾನು ದೇವರಿಗೆ ಸ್ತೋತ್ರಗಳನ್ನು, ನಮನಗಳನ್ನು ಸಲ್ಲಿಸುವನಾಗಿದ್ದೇನೆ. ಪ್ರಿಯರೇ, ಈ ದಿನದ ಚಿಂತನೆಗಾಗಿ ಒಂದು ಸಂದೇಶವನ್ನು ಧ್ಯಾನ ಮಾಡೋಣ. ನಾವು 1 ಸಮುವೇಲನ ಪುಸ್ತಕ, ಅದರಲ್ಲಿ 12ನೇ ಅಧ್ಯಾಯ 23ನೇ ವಚನ ನಾವು ಓದಿಕೊಳ್ಳೋಣ. ದೇವರ ವಾಕ್ಯ ಹೀಗೆ ಹೇಳುತ್ತದೆ: ನಾನಾದರೂ ನಿಮಗೋಸ್ಕರವಾಗಿ ಯೆಹೋವನನ್ನು ಪ್ರಾರ್ಥಿಸುತ್ತಾ ಆತನ ಉತ್ತಮ ನೀತಿ ಮಾರ್ಗವನ್ನು ನಿಮಗೆ ತೋರಿಸಿಕೊಡುವುದನ್ನು ಬಿಡುವುದೇ ಇಲ್ಲ. ಬಿಟ್ಟರೆ ಆತನ ದೃಷ್ಟಿಯಲ್ಲಿ ಪಾಪಿಯಾಗಿರುವೆನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ವಚನವನ್ನು ನಾವು ಅನೇಕ ಬಾರಿ ಕೇಳಿದ್ದೇವೆ ಅಥವಾ ಧ್ಯಾನಿಸಿದ್ದಿರಬಹುದು. ಆದರೆ ಈ ವಚನದಲ್ಲಿ ನಮಗೆ ಒಂದು ಮುಖ್ಯವಾದ ಕಾರ್ಯವನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಪ್ರವಾದಿಯಾದ ಸಮುವೇಲನು ಈ ವಚನದಲ್ಲಿ ಹೇಳುವಂಥ ಒಂದು ಅಂಶವನ್ನು ನಾವು ಗಮನಿಸುವಾಗ, ಪ್ರಾರ್ಥಿಸುವುದನ್ನು ಮತ್ತು ನಿಮಗೆ ನೀತಿಯ ಮಾರ್ಗವನ್ನು ತೋರಿಸುವುದನ್ನು ನಾವು ಬಿಡುವುದೇ ಇಲ್ಲ, ಬಿಟ್ಟರೆ ನಾನು ಪಾಪಿಯಾಗಿರುವೆನು ಎಂಬುದಾಗಿ ವಚನದಲ್ಲಿ ನಾವು ನೋಡ್ತೇವೆ. ಪ್ರಿಯರೇ, ಈ ವಚನಗಳು ಪ್ರೈಸ್ ಗಾಡ್ ಎಲ್ಲ ದೇವರ ಮಕ್ಕಳಿಗೆ, ದೇವರ ಯೇಸುವನ್ನು ಹಿಂಬಾಲಿಸುವಂಥ ಪ್ರತಿಯೊಬ್ಬರಿಗೂ ಅನ್ವಯಿಸಲ್ಪಡುವಂಥದ್ದಾಗಿದೆ. ಆದ್ದರಿಂದ ಈ ವಚನದಲ್ಲಿ ನಾವು ನೋಡ್ತೇವೆ, ಪ್ರಾರ್ಥನೆ ಮತ್ತು ನೀತಿಯ ಮಾರ್ಗವನ್ನು ತೋರಿಸುವುದು ಇವೆರಡು ಏನು ಸೂಚಿಸ್ತದೆ ಎಂಬುದಾಗಿ ನಾವು ನೋಡೋದಾದರೆ, ಪ್ರೈಸ್ ಗಾಡ್, ನಾವು ಪ್ರಾರ್ಥಿಸಿ ಈ ಲೋಕದಲ್ಲಿ ಶುಭ ಸಂದೇಶ, ಶುಭ ಸಮಾಚಾರವನ್ನು ಜನರಿಗೆ ತಿಳಿಸುವಂಥ ಒಂದು ಕಾರ್ಯವನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಇದರಲ್ಲಿ ಮುಖ್ಯವಾದ ವಿಷಯ, ಹೀಗೆ ಮಾಡದಿದ್ದರೆ ನಾನು ಪಾಪಿಯಾಗಿರುವೇನು ಎಂಬುದಾಗಿ. ಪ್ರಿಯರೇ, ನಾವು ದೇವರು ಹೇಳಿರುವಂಥ ಕಾರ್ಯಗಳನ್ನು, ಜವಾಬ್ದಾರಿಗಳನ್ನು, ಕರ್ತವ್ಯಗಳನ್ನು ನಿಭಾಯಿಸದಿದ್ದರೆ ಅದು ಅತಿ ಘೋರವಾದ ಪಾಪವಾಗಿದೆ. ಆದ್ದರಿಂದ ಇಲ್ಲಿ ಪ್ರವಾದಿಯಾದ ಸಮುವೇಲನು, ಸೇವಕನಾದ ಸಮುವೇಲನು ಹೇಳ್ತಾ ಇದ್ದಾನೆ, ಇವೆರಡೂ ಕಾರ್ಯಗಳನ್ನು ಮಾಡದೇ ಇದ್ದರೆ ನಾನು ಪಾಪಿಯಾಗಿರ್ತೀನಿ. ಪ್ರಿಯರೇ, ನಮಗೆ ಈ ಲೋಕದಲ್ಲಿ ಕರ್ತನಾದ ಯೇಸು ಕ್ರಿಸ್ತರು ಕೆಲವು ಜವಾಬ್ದಾರಿಗಳನ್ನು ಕೊಟ್ಟು ಹೋಗಿದ್ದಾರೆ, ಕೆಲವು ಕರ್ತವ್ಯಗಳನ್ನು ಕೊಟ್ಟು ಹೋಗಿದ್ದಾರೆ, ಕೆಲವು ಕಾರ್ಯಗಳನ್ನು ನಮಗೆ ಮಾಡಲೇಬೇಕು ಎಂಬುದಾಗಿ ಅವರು ಆಜ್ಞಾಪಿಸಿ ಹೋಗಿರುವುದನ್ನು ನಾವು ನೋಡ್ತೇವೆ ಪ್ರಿಯರೇ.
ಈ ಸಂದರ್ಭದಲ್ಲಿ ನಾವು ನೋಡಬೇಕಾದಂಥ ಒಂದು ವಿಷಯ, ಪ್ರೈಸ್ ಗಾಡ್, ಪ್ರಾರ್ಥನೆ ಎಂಬುವಂಥ ಒಂದು ಸಂಗತಿ ಏನಪ್ಪ ಎಂಬುದಾಗಿ ನಾವು ನೋಡೋದಾದರೆ, ಇದು ನಮ್ಮನ್ನು ಮತ್ತು ಇತರರನ್ನು ಸಂರಕ್ಷಿಸುವ ಅತಿ ದೊಡ್ಡ ಸೇವೆಯಾಗಿದೆ ಪ್ರಿಯರೇ. ಆದ್ದರಿಂದ ನಾವು ಈ ವಚನದಲ್ಲಿ ಗಮನಿಸ್ತೇವೆ, ಬೋಧನೆ ಮಾಡುವಂಥವರು ಬೋಧಕರು ಇದ್ದಾರೆ. ಆದರೆ ಈ ಪ್ರಾರ್ಥನೆ ಎಂಬುದಾಗಿ ನಾವು ನೋಡುವುದಾದರೆ ಇದು ಎಲ್ಲರೂ ಮಾಡಲೇಬೇಕಾದಂಥ ಒಂದು ದೊಡ್ಡ ಜವಾಬ್ದಾರಿಕೆ ಆಗಿದೆ. ಆದ್ದರಿಂದ ನಾವು ನೋಡ್ತೇವೆ, ಕರ್ತನಾದ ಯೇಸು ಕ್ರಿಸ್ತರು ಲೂಕನು ಬರೆದ ಸುವಾರ್ತೆ 18ನೇ ಅಧ್ಯಾಯದಲ್ಲಿ ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿರಿ ಎಂಬುದಕ್ಕೋಸ್ಕರ ಒಂದು ಸಾಮ್ಯವನ್ನು ಹೇಳಿರುವುದನ್ನು ನೋಡ್ತೇವೆ. ಅದೇ ರೀತಿಯಾಗಿ ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 6ನೇ ವಚನದಲ್ಲಿ ಎಡಬಿಡದೆ ಪ್ರಾರ್ಥನೆ ಮಾಡಿರಿ ಎಂಬುದಾಗಿ ನಾವು ನೋಡ್ತೇವೆ. ಕರ್ತನಾದ ಯೇಸು ಕ್ರಿಸ್ತರು ನೋಡ್ತೇವೆ, ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡಿರಿ ಎಂಬುದಾಗಿ ನಮಗೆ ಇದು ಆಜ್ಞಾಪಿಸಿರುವುದನ್ನು ನಾವು ಗಮನಿಸ್ತೇವೆ ಪ್ರಿಯರೇ. ಇದು ಕೇವಲ ಸಲಹೆ ಅಲ್ಲ ಅಥವಾ ಅಭಿಪ್ರಾಯವಲ್ಲ. ಪ್ರಾರ್ಥನೆ ಎಂಬುವಂಥದ್ದು ಇದು ಕರ್ತನು ಆಜ್ಞಾಪನೆ ಮಾಡಿದ್ದಾಗಿದೆ ಪ್ರಿಯರೇ. ಯಾಕಂದರೆ ಪ್ರಾರ್ಥನೆ ಮಾಡದೇ ಇರುವಂಥ ವ್ಯಕ್ತಿ ಅವನು ಉಸಿರಿಲ್ಲದಂಥ, ಆತ್ಮವಿಲ್ಲದಂಥ ದೇಹದ ಇದ್ದ ಪ್ರಕಾರ ಅವನು ಆಗಿರ್ತಾನೆ ಪ್ರಿಯರೇ. ಒಬ್ಬ ದೇವರ ಮಗುವಿಗೆ, ಯೇಸುವಿನ ಶಿಷ್ಯನಿಗೆ ಒಂದು ನಿಜವಾದ ಶಕ್ತಿ ಎಂಬುದಾಗಿ ನಾವು ನೋಡೋದಾದರೆ ಪ್ರಾರ್ಥನೆ. ಪ್ರಾರ್ಥನೆ ಎಂಬುದಾಗಿ ನಾವು ನೋಡೋದಾದರೆ ದೇವರ ಜೊತೆ ಒಂದು ಸಂವಹನ ಕ್ರಿಯೆಯಾಗಿದೆ. ಅಂದರೆ ಅದರ ಅರ್ಥ ನಾವು ದೇವರ ಸಂಗಡ ಮಾತನಾಡುವುದು ಮತ್ತು ದೇವರಿಂದ ಕೇಳಿಸಿಕೊಳ್ಳುವಂಥದ್ದು. ಅಷ್ಟು ಮಾತ್ರವಲ್ಲ, ಇದು ದೇವರ ಜೊತೆಗಿರುವಂಥ ಒಂದು ಸಂಬಂಧವಾಗಿದೆ ಪ್ರಿಯರೇ. ಈ ಸಂಬಂಧನೇ ಇಲ್ಲ ಅಂತ ಹೇಳಿದರೆ ನಾವು ಪ್ರಪಂಚದಲ್ಲಿ, ಈ ಲೋಕದಲ್ಲಿ ದೇವರ ಸೇವೆಯನ್ನು, ದೇವರು ಕೊಟ್ಟಂಥ ಜವಾಬ್ದಾರಿಯನ್ನು ನಿರ್ವಹಿಸಲಿಕ್ಕೆ ಆಗೋದಿಲ್ಲ ಪ್ರಿಯರೇ. ಆದ್ದರಿಂದ ಇಲ್ಲಿ ನಾವು ಗಮನಿಸಬೇಕಾದಂಥ ಒಂದು ಅಂಶ, ಇವತ್ತು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವ? ಒಂದು ವೇಳೆ ನಮಗೋಸ್ಕರ, ನಮ್ಮ ಕುಟುಂಬದೋಸ್ಕರ ನಾವು ಪ್ರಾರ್ಥನೆ ಮಾಡುತ್ತಿರ್ಬೋದು, ಪ್ರೈಸ್ ಗಾಡ್, ಅದು ಮಾಡಲೇಬೇಕು. ಆದರೆ ಅತಿ ದೊಡ್ಡ ಮುಖ್ಯವಾದ ಒಂದು ಜವಾಬ್ದಾರಿಯನ್ನು ನಾವು ನೋಡಲಿಕ್ಕೆ ಹೋಗ್ತಾ ಇದ್ದೇವೆ ಪ್ರಿಯರೇ. ಏನೆಂಬುದಾಗಿ ನಾವು ನೋಡೋದಾದರೆ, ಕರ್ತನಾದ ಯೇಸು ಕ್ರಿಸ್ತನು ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ನಾವು ನೋಡುವಾಗ 5ನೇ ಅಧ್ಯಾಯ 13ನೇ ವಚನದಲ್ಲಿ ನೀವು ಭೂಮಿಗೆ ಉಪ್ಪಾಗಿದ್ದೀರಿ ಎಂಬುದಾಗಿ. ಈ ಉಪ್ಪು ಸಪ್ಪಾಗಾದರೆ ಅದಕ್ಕೆ ಇನ್ನಾತರಿಂದ ಉಪ್ಪಿನ ರುಚಿ ಬಂದಿತ್ತು. ಜನರು ಅದನ್ನು ಹೊರಗೆ ಹಾಕಿ ತುಳಿಯುವುದಕ್ಕೆ ಅದು ಯೋಗ್ಯ ಹೊರತು ಮತ್ತಾವ ಕೆಲಸಕ್ಕೂ ಬಾರದು. ಭೂಮಿಗೆ ಉಪ್ಪು ಎಂಬುವಂಥದ್ದು ಇದು ಸಂರಕ್ಷಣೆಯನ್ನು ತೋರಿಸ್ತದೆ ಪ್ರಿಯರೇ. ಇವತ್ತು ಈ ಲೋಕದಲ್ಲಿ ನಡೆಯುವಂಥ ಅಸಹ್ಯ ಕಾರ್ಯಗಳಿಗೆ, ಅನೀತಿ ಕಾರ್ಯಗಳಿಗೆ, ಅಧರ್ಮದ ಕಾರ್ಯಗಳಿಗೆ ಇವತ್ತು ನಾವು ಪ್ರಾರ್ಥಿಸದೇ ಇದ್ದರೆ ನಾವು ಏನಾಗ್ತೇವೆ ಅಂತ ಹೇಳಿದರೆ, ನಾವು ಯಾವುದಕ್ಕೂ ಪ್ರಯೋಜನ ಬಾರದವರಾಗಿದ್ದೇವೆ. ಅಂದರೆ ಅವನು ಇದ್ದು ಸತ್ತಂಗೆ ಎಂಬುದಾಗಿ. ಕಾರಣ ಯಾಕೆ ಎಂಬುದಾಗಿ ನಾವು ನೋಡೋದಾದರೆ, ಈ ಲೋಕದಲ್ಲಿ ನಮ್ಮನ್ನು ಕಾವಲುಗಾರನಾಗಿ ಇಟ್ಟಿದ್ದಾನೆ ಎಂಬುದನ್ನು ನಾವು ನೀವು ಇವತ್ತು ಮರೆಯಬಾರದು ಪ್ರಿಯರೇ. ದೇವರ ವಚನ ನಮಗೆ ಸ್ಪಷ್ಟವಾಗಿ ಹೇಳ್ತದೆ. ಈ ಪ್ರಾರ್ಥನೆ ಎಂಬುದು ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಪರಿಶುದ್ಧಾತ್ಮರ ಸಹಾಯದೊಂದಿಗೆ ಮಾಡುವಂಥ ಈ ಒಂದು ಪ್ರಾರ್ಥನೆ ತಂದೆಯಾದ ದೇವರಿಗೆ ಇದು ಏನು ಮಾಡ್ತದೆ ಅಂತ ಹೇಳಿದರೆ, ನಮ್ಮ ಸಮಾಜವನ್ನು, ನಮ್ಮ ದೇಶವನ್ನು ಏನು ಮಾಡ್ತದೆ, ಬದಲಾಯಿಸುವಂಥದ್ದಾಗಿದೆ, ಸುಧಾರಣೆ ಮಾಡುವಂಥದ್ದಾಗಿದೆ ಪ್ರಿಯರೇ. ಅನೇಕ ಜನರು ರಕ್ಷಣೆಯ ಮಾರ್ಗಕ್ಕೆ ನಡೆಸುವಂಥದ್ದು. ಮೊದಲು ಪ್ರಾರ್ಥನೆ, ನಂತರ ಶುಭ ಸಂದೇಶ, ಸುವಾರ್ತೆ ಸಾರುವಂಥವರು ನಾವು ಆಗಿರಬೇಕು ಪ್ರಿಯರೇ. ಆದ್ದರಿಂದ ಇಲ್ಲಿ ನಾವು ನೋಡ್ತೇವೆ, ಪ್ರಾರ್ಥನೆ ಮಾಡದಿದ್ದರೆ ಏನಾಗುತ್ತೆ, ಪ್ರಾರ್ಥಿಸದೇ ಇರುವಂಥ ಅವರ ಗತಿ ಏನಾಗುತ್ತೆ ನಾವು ನೋಡಿಕೊಳ್ಳೋಣ. ಯೆಹೆಜ್ಕೇಲ ಪ್ರವಾದನೆ ಗ್ರಂಥ ಅದರ 9ನೇ ಅಧ್ಯಾಯ 4, 5, 6 ವಚನವನ್ನು ನೋಡುವಾಗ ದೇವರ ವಾಕ್ಯ ಈ ರೀತಿಯಾಗಿ ಹೇಳೋದನ್ನು ನಾವು ಗಮನಿಸ್ತೇವೆ. ನಾವು ಓದಿಕೊಳ್ಳೋಣ. ನೀನು ಯೆರೂಸಲೇಮ್ ಪಟ್ಟಣದಲ್ಲೆಲ್ಲ ತಿರುಗಿ ಅದರೊಳಗೆ ನಡೆಯುವ ಸಮಸ್ತ ಅಸಹ್ಯ ಕಾರ್ಯಗಳಿಗಾಗಿ ನರಳಿ ಗೋಳಾಡುತ್ತಿರುವ ಜನರ ಹಣೆಯ ಮೇಲೆ ಗುರುತು ಮಾಡು ಎಂದು ಅಪ್ಪಣೆ ಕೊಟ್ಟನು. ಮಿಕ್ಕವರಿಗೆ, ನೀವು ಪಟ್ಟಣದಲ್ಲೆಲ್ಲ ಇವನ ಹಿಂದೆ ತಿರುಗುತ್ತಾ ಹತಿಸಿರಿ, ಯಾರನ್ನು ಕಟಾಕ್ಷಿಸದಿರಿ, ಉಳಿಸದಿರಿ, ವೃದ್ಧ, ಯುವಕ, ಯುವತಿ, ಸ್ತ್ರೀ, ಬಾಲಕ ಎನ್ನದೆ ಸಕಲರನ್ನು ಸಂಹಾರ ಮಾಡಿಬಿಡಿರಿ. ಆದರೆ ಆ ಗುರುತುಳ್ಳವರಲ್ಲಿ ಯಾರನ್ನು ಮುಟ್ಟಬೇಡಿರಿ, ನನ್ನ ಆಲಯದಲ್ಲಿಯೇ ಪ್ರಾರಂಭ ಮಾಡಿರಿ ಎಂಬುದಾಗಿ ಆತನು ನನಗೆ ಕೇಳಿಸುವಂತೆ ಅಪ್ಪಣೆ ಮಾಡಿದನು. ಆಗ ದೇವಾಲಯದ ಮುಂದೆ ಇದ್ದ ಹಿರಿಯರನ್ನು ಮೊದಲುಗೊಂಡು ಹತಿಸತೊಡಗಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ವಚನದ ಮೂಲಕ ನಾವು ಅರ್ಥ ಮಾಡಿಕೊಳ್ಳುವುದೇನಂತ ಹೇಳಿದರೆ, ಪ್ರೈಸ್ ಗಾಡ್, ಈ ಲೋಕದಲ್ಲಿ ದೇವರು ನಮಗೆ ಕೊಟ್ಟಿರುವಂಥ ಒಂದು ದೊಡ್ಡ ಜವಾಬ್ದಾರಿ ಪ್ರಾರ್ಥನೆ ಸೇವೆಯಾಗಿದೆ ಪ್ರಿಯರೇ. ಇವತ್ತು ಯಾರೇ ಆಗಿರ್ಬೋದು, ಕ್ರಿಸ್ತನಲ್ಲಿ ನಮ್ಮ ಮಕ್ಕಳಿಗೂ ಕೂಡ ಪ್ರಾರ್ಥನೆ ಮಾಡುವುದನ್ನು ಕಲಿಸಬೇಕು. ಮಕ್ಕಳಿಗೂ ಕೂಡ ಈ ಲೋಕದಲ್ಲಿ ನಡೆಯುವಂಥ ಕಾರ್ಯಗಳಿಗಾಗಿ, ವ್ಯಕ್ತಿಗಳಿಗಾಗಿ, ನರಕದ ಮಾರ್ಗದಲ್ಲಿರುವಂಥ ಜನಗಳಿಗಾಗಿ ನಾವು ಗೋಳಾಡದೇ ಇದ್ದರೆ, ಪ್ರೈಸ್ ಗಾಡ್, ನಾವು ಒಂದು ದಿವಸ ದೇವರಿಗೆ ಲೆಕ್ಕ ಕೊಡಬೇಕಾಗ್ತದೆ. ನಾವು ಈ ಪ್ರಾರ್ಥನೆ ಮಾಡಿ ಈ ಒಂದು ಆ ಶುಭ ಸಂದೇಶವನ್ನು ಸಾರದೇ ಇದ್ದರೆ, ನೀತಿಯ ಮಾರ್ಗ ಅದು ಶುಭ ಸಂದೇಶದ ಮೂಲಕ ಒಬ್ಬ ಈ ಲೋಕದ ಮನುಷ್ಯನಿಗೆ ದೊರಕುವಂಥದ್ದಾಗಿದೆ ಎಂಬುದಾಗಿ ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ. ರೋಮಾಪುರದವರು ಬರೆದ ಪತ್ರಿಕೆ 3ನೇ ಅಧ್ಯಾಯ 23, 24, 25ನೇ ವಚನದಲ್ಲಿ ನೋಡಿ. ಆ ವಿಷಯಕ್ಕೆ ನಾವು ಹೋಗುವುದಿಲ್ಲ. ಆದರೆ ಈ ಚಿಕ್ಕ ಸಂದೇಶ ಇದು ಆಗಿರುವುದರಿಂದ ಪ್ರಿಯರೇ, ದೇವರು ಕರ್ತನಾದ ಯೇಸು ಕ್ರಿಸ್ತನು ನಮಗೆ ಆಜ್ಞಾಪನೆ ಮಾಡಿದ್ದರಲ್ಲಿ ಒಂದು ಕರ್ತವ್ಯ, ಒಂದು ಕಾರ್ಯ ಪ್ರಾರ್ಥನೆಯಾಗಿದೆ. ಈ ಪ್ರಾರ್ಥನೆಯನ್ನು ನಾವೇನು ಮಾಡ್ಬೇಕಂದ್ರೆ ಬೇಸರಗೊಳ್ಳದೆ ಮಾಡಬೇಕು, ಎಚ್ಚರಿಕೆಯಾಗಿದ್ದು ಮಾಡಬೇಕು, ಎಡಬಿಡದೆ ಮಾಡಬೇಕು ಪ್ರಿಯರೇ. ಇದು ನಮ್ಮ ಜವಾಬ್ದಾರಿ, ಇದು ನಮ್ಮ ಕರ್ತವ್ಯ ಎಂಬುದಾಗಿ ನಾವು ಮರೆಯಬಾರದು. ಯಾಕಂದರೆ ಕರ್ತನಾದ ಯೇಸು ಕ್ರಿಸ್ತರು ಒಂದು ದಿನ ಆರಂಭವಾಗುವುದಕ್ಕಿಂತ ಮುಂಚೆ ಪ್ರಾರ್ಥನೆ ಇಲ್ಲದೆ ಅವರು ಆರಂಭ ಮಾಡಲೇ ಇಲ್ಲ ಎಂಬುದಾಗಿ ನಾವು ಸತ್ಯವೇದದಲ್ಲಿ ನೋಡ್ತೇವೆ. ಲೂಕನು ಬರೆದ ಸುವಾರ್ತೆ 1ನೇ ಅಧ್ಯಾಯ 35ನೇ ವಚನದಲ್ಲಿ ನಾವು ನೋಡ್ತೇವೆ, ಆತನು ಇನ್ನೂ ಮಬ್ಬು ಇರುವಾಗ ಅಡವಿ ಸ್ಥಳಕ್ಕೆ ಹೋಗಿ ದೇವರನ್ನು ಪ್ರಾರ್ಥಿಸುತ್ತಿದ್ದನು. ನಂತರ ಆತನು ಮುಂದಿನ ಊರುಗಳಿಗೆ ಹೋಗಿ ಸುವಾರ್ತೆಯನ್ನು ಸಾರ್ತಿದ್ದನು ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡ್ತೇವೆ. ಪ್ರಿಯರೇ, ನನ್ನ ನಿಮ್ಮ ಜೀವಿತದಲ್ಲಿ ಅದು ಇಲ್ಲವಾದರೆ ನಮ್ಮ ಜೀವಿತ ನಷ್ಟವಾಗುವುದು ಮಾತ್ರವಲ್ಲ, ಈ ಸಮಾಜದಲ್ಲಿರುವ ಅನೇಕ ಜನರು ನರಕಕ್ಕೆ ಹೋಗುವಂಥವರಾಗಿದ್ದಾರೆ ಎಂಬುದನ್ನು ನಾವು ಮರೆಯಬಾರದು. ಆದ್ದರಿಂದ ನಾವು ಎಚ್ಚರಿಕೆಯಾಗಿದ್ದು ಜಾಗರೂಕತೆಯಿಂದ ಬೇಸರಗೊಳ್ಳದೆ ನಾವು ಪ್ರಾರ್ಥನೆ ಮಾಡೋಣ. ನಮಗೋಸ್ಕರ, ನಮ್ಮ ಕುಟುಂಬಕ್ಕೋಸ್ಕರ ಮಾತ್ರವಲ್ಲ, ಈ ಲೋಕದಲ್ಲಿ ಇರುವಂಥ ಜನರಿಗೋಸ್ಕರ, ನಡೆಯುವಂಥ ಎಲ್ಲ ಅಂಧಕಾರದ ಕಾರ್ಯಗಳಿಗೋಸ್ಕರ, ಅಸಹ್ಯ ಕಾರ್ಯಗಳಿಗೋಸ್ಕರ, ಅನೀತಿ ಕಾರ್ಯಗಳಿಗೋಸ್ಕರ, ಭ್ರಷ್ಟಾಚಾರಗಳಿಗಾಗಿ, ಕೊಲೆಗಳಿಗಾಗಿ, ವ್ಯಭಿಚಾರಕ್ಕಾಗಿ, ಕುಡಿಕತನಕ್ಕಾಗಿ, ಎಲ್ಲ ವಿಧವಾದ ಪಾಪಗಳಿಗಾಗಿ, ಪಾಪದ ಜನರಿಗಾಗಿ ನಾವು ಪ್ರಾರ್ಥನೆ ಮಾಡಲೇಬೇಕು ಪ್ರಿಯರೇ. ಮಾಡುವಾಗ ಖಂಡಿತವಾಗಲೂ ದೇವರು ನಮ್ಮನ್ನು ಆಶೀರ್ವಾದ ಮಾಡ್ತಾನೆ. ಯಾಕಂದರೆ ಯೋಬನು ತನ್ನ ಕಷ್ಟದ ಪರಿಸ್ಥಿತಿಯಲ್ಲೂ ತನ್ನ ಸ್ನೇಹಿತರಿಗೆ ಪ್ರಾರ್ಥನೆ ಮಾಡುವಾಗ ಎರಡರಷ್ಟು ಆಶೀರ್ವಾದವನ್ನು ಹೊಂದಿಕೊಂಡನು ಎಂಬುದಾಗಿ ನಾವು ನೋಡ್ತೇವೆ ಪ್ರಿಯರೇ. ಆದ್ದರಿಂದ ಪ್ರಿಯರೇ, ನನ್ನ ನಿಮ್ಮ ಜೀವಿತ ಮೊದಲನೇ ಜವಾಬ್ದಾರಿ ಅದು ಪ್ರಾರ್ಥನೆ ಆಗಿರಬೇಕು ಪ್ರಿಯರೇ. ನಂತರ ನಾವು ಈ ಲೋಕದಲ್ಲಿ ಸುವಾರ್ತೆಯನ್ನು ಸಾರಲೇಬೇಕು, ಸಾರಬೇಕು. ಅದು ನಮ್ಮ ದೊಡ್ಡ ಜವಾಬ್ದಾರಿಯಾಗಿದೆ ಪ್ರಿಯರೇ. ಈ ಒಂದು ಚಿಕ್ಕ ಸಂದೇಶದ ಮೂಲಕ ದೇವರು ನಿಮ್ಮನ್ನು ಧಾರಾಳವಾಗಿ ಆಶೀರ್ವಾದ ಮಾಡಲಿ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯ ದೇವರೇ, ಹೌದು ದೇವರೇ, ಪ್ರಾರ್ಥನಾ ಆತ್ಮವನ್ನು ನೀಡಪ್ಪ. ಈ ದೇಶದಲ್ಲಿ ನಮ್ಮ ಪ್ರಾಂತ್ಯಗಳಲ್ಲಿ ನಡೆಯುವಂಥ ಅಸಹ್ಯ ಕಾರ್ಯಗಳಿಗೋಸ್ಕರ ಅಪ್ಪ, ಅನೀತಿ, ಮೂಢನಂಬಿಕೆ, ದುಷ್ಟ ಕಾರ್ಯಗಳಿಗೋಸ್ಕರ ಅಪ್ಪ ಕರ್ತನೆ ಪ್ರಾರ್ಥನೆ ಮಾಡುವಂತೆ ನಮ್ಮೆಲ್ಲರಿಗೂ ಕೃಪೆ ಕೊಡು. ಅಷ್ಟು ಮಾತ್ರವಲ್ಲ, ಪ್ರಾರ್ಥಿಸಿ ಶುಭ ಸಂದೇಶವನ್ನು ಸಾರುವಂತೆ ಕೃಪೆ ಕೊಡು ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಎಲ್ಲ ಮಹಿಮೆ ನಿಮಗೊಬ್ಬರಿಗೆ ಸಲ್ಲಿಸುತ್ತಾ ನಿಮ್ಮ ನಾಮವೇ ಮಹಿಮೆ ಹೊಂದಲಿ, ಘನಪಡಲಿ. ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕದ ನಮ್ಮ ತಂದೆಯಾದ ದೇವರೇ, ಆಮೇನ್. Thank you. God bless you.